ಈಗ ನೀವೇ ಒಂದು ಹೇಳಿಬಿಡಿ ಸರ್.
ನೋಡಪ್ಪ, ನಾನು ಯಾರಿಗೂ ಕಂಡೀಷನ್ ಹಾಕಿಲ್ಲ, ಕಂಡೀಷನ್ ಹಾಕೋ ಅವಶ್ಯಕತೆ ಇಲ್ಲ. ನಾನೊಬ್ಬ ಕಾರ್ಯಕರ್ತ. ನಾನು ಪಕ್ಷ ಏನು ಹೇಳ್ತದೆ ಅಷ್ಟು ಕೆಲಸ ಮಾಡೋನು, ಅಷ್ಟು ಬಿಟ್ಟರೆ ಏನೂ ಇಲ್ಲ. ಕಂಡೀಷನ್ನು, ಬ್ಲ್ಯಾಕ್ ಮೇಲು ಇವೆಲ್ಲ ನಮ್ಮ ಬ್ಲಡ್ಡಲ್ಲಿಲ್ಲ.
6 ತಿಂಗಳು 8 ತಿಂಗಳು
I am a loyal Congress worker, okay. ನನ್ನ ಡೆಡಿಕೇಶನ್ನು ಪಾರ್ಟಿಗೆ, ಗಾಂಧಿ ಫ್ಯಾಮಿಲಿಗೆ. ಯಾರು ಕ್ವಶನ್ ಮಾಡಿಕೊಂಡು ಯಾರು ಯೋಚನೆ ಮಾಡ್ತಿದ್ರೆ ಯಾವುದೇ ಪಾರ್ಟಿಯವರು, ಅದು ಅವರ ಭ್ರಮೆ. It is all
ಬಿಜೆಪಿಯವರು ಫುಲ್ ಕನ್ಫ್ಯೂಸ್ ಆಗಿದ್ದಾರೆ ಹೇಗೆ ಅಂತ ಸರ್?
ಇರಲಿ, ಅವ್ರು ಕನ್ಫ್ಯೂಸ್ ಆಗಬೇಕಲ್ವಾ? ಅವರು ಆಗಲಿ, ಎಲ್ಲರೂ ಆಗಲಿ, ನೀವು ಆಗಿ.
ಅಲ್ಲ, ನಿಮ್ಮ ನಡೆಯ ಮೂಲಕ ನೀವು ಕನ್ಫ್ಯೂಸ್ ಮಾಡ್ತಾ ಇದ್ದೀರಾ ಏನಾದರೂ?
ಅಲ್ಲ ಸರ್, ಈ 2 ವರ್ಷ ಅಲ್ಲ ಸರ್,
ನೋಡಿಯಪ್ಪ, ಈಗ ಯೇಸು ಕುಮಾರ ಅಂತ ಕರೆದ್ರಪ್ಪ ನಿಮ್ಮವ್ರು ಯಾರೋ, ನಿಮ್ಮ ಭಟ್ರರು
ಕಲ್ಲಡ್ಕ
ನಮ್ಮೂರಿಗೆ ಬಂದ್ಬಿಟ್ಟು ಯಾಕೆ ಅದಕ್ಕೆ ಆಗ ಯಾಕೆ ಒಂದೇನೋ ಕತೆ ಕಟ್ಟಲಿಲ್ಲ, ಇನ್ನೊಂದು ಸತಿ ಏನೋ ಕತೆ ಯಾಕೆ ಮಾಡಲಿಲ್ಲ? ಕೆಲವೆಲ್ಲ ಚರ್ಚೆಗೆ ಈಗ ನಮ್ಮ ಬಗ್ಗೆ ಮಾತಾಡಲಿಲ್ಲ ಅಂದರೆ ಕೆಲವ್ರಿಗೆ ಸಮಾಧಾನ ಇರುವುದಿಲ್ಲ.
ಸರ್, ಹಾಗಾದ್ರೆ ಒಂದೂವರೆ ವರ್ಷ, 2.5, 3.5 ಎಲ್ಲ ಚರ್ಚೆ.
ಏನ ನೋಡಪ್ಪ, 2028 Congress party will come back to power. ಇಷ್ಟು ಮಾತ್ರ ಹೇಳ್ತೀನಿ ನಡೀರಿ.
ಸರ್, ಇದು ಫಿಲ್ಮಿನವರು ಸರ್, ಫಿಲ್ಮಿನವರ ಬಗ್ಗೆ ಒಂದು ನೀವು ಮಾತಾಡಿಲ್ಲ ಸರ್.
ಫಿಲ್ಮಿನವರು ಬೇಸರ ಆಗಿದ್ದಾರೆ ಸರ್.
ಫಿಲ್ಮಿನ ಬಗ್ಗೆ ನೀವು ನಿನ್ನೆ ಮಾತಾಡಿದ್ರಲ್ಲ
ಫಿಲ್ಮ್ನವರು ನಿಮ್ಮ ನೆಟ್
ಎಲ್ಲ ಕೊಳ್ಳಿ, ಫಿಲಮ್ ಅವ್ರು ಏನಾರು ಮಾತಾಡ್ಕೊಳ್ಳಿ, ನನಗೇನು ಗೊತ್ತಿದೆ ಅದು ಸತ್ಯ ಹೇಳಿದ್ದೀನಿ.
ಅಶೋಕ್
ಅವರು ಪ್ರತಿಭಟನೆ ಮಾಡಲಿ, ಹೋರಾಟ ಮಾಡಲಿ, ನಮ್ಮ ನೀರು ನಮ್ಮ ಹಕ್ಕು. ಅವರು ಯಾವಾಗಲೂ ಕೂಡ ನೆಲ ಜಲ ಎಲ್ಲದಕ್ಕೂ ಕೂಡ ನಾವು ಪಕ್ಷಾತೀತವಾಗಿ ನಾವು ಸಹಕಾರ ಕೊಡ್ತೀವಿ ಅಂತ ಹೇಳ್ತಿದ್ದವರು. ಆಗ ಯಾರೂ ಬರಲಿಲ್ಲ. ಮೇಕೆದಾಟು ಯಾತ್ರೆಗೆ ಬಂದಾಗ ಪಾಪ ಪ್ರೇಮು ಕೇಸ್ ಹಾಕ್ಸ್ಕೊಂಡ ಬಂದು, ಇದೇ BJPಯವ್ರ ಮೇಲೆ ಕೇಸ್ ಹಾಕಿದ್ರು, ದುನಿಯಾ ವಿಜಯ್ ಮೇಲೆ ಕೇಸ್ ಹಾಕಿದ್ರು, ಇದು ಸಾಧು ನಮ್ಮ ಮೇಲೇನ ಕೇಸ್ ಹಾಕೊಳ್ಳಿ, ಸಾಧು ಕೋಕಿಲ ಮೇಲೆ ಕೇಸ್ ಹಾಕಿದ್ರು.
ಅದು
ಅರ್ಥ ಆಯ್ತಾ? ಅವ್ರು ಯಾವುದಕ್ಕೂ ಈಗ ನಿನ್ನೆ ಫಂಕ್ಷನ್ನು, ಯಾವ್ದು ಫಂಕ್ಷನ್ ಅದು? ನಂದ ಫಂಕ್ಷನು, ಸಿದ್ದರಾಮಯ್ಯ ಇಂಡಸ್ಟ್ರಿಯವರು ಅವರು ಅದಕ್ಕೆ ಕೋಪ್ರೇಷನ್, ನಮ್ಮ FilmIndustry ಸತ್ತೋಯ್ತು, ಥಿಯೇಟ್ರ್ಗಳೆಲ್ಲ ಮುಚ್ಚೋದು ಅಂತ ಎಲ್ಲ ಮಾತಾಡ್ತಾರೆ, ನಮ್ಗೆ ಊಟ ಇಲ್ಲ ಅಂತ ಮಾತಾಡ್ತಾರೆ.
ಇಂಡಸ್ಟ್ರಿ ಇದೆ.
ಅವ್ರ ಪ್ರೋತ್ಸಾಹ ಇಂಟರ್ನ್ಯಾಷನಲ್ FilmFestival ಯಾರಿಗೋಸ್ಕರ ಮಾಡ್ತಾಯಿದೆ ಸರ್ಕಾರ?
ಎಷ್ಟು ಜನ ಇದ್ರು ಸರ್? ಒಂದು 30-40 ಜನ ಬಂದಿದ್ರು ಅಷ್ಟೇ.
ಎಷ್ಟು ಜನ ಬಂದಿರೋ that is a different question. Industry ಅಂತಂದರೆ ಕ್ಯಾಮ್ರಾಮನ್ನಿಂದ ಹಿಡಿದು, ಸ್ಕ್ರಿಪ್ಟ್ ರೈಟ್ರಿಂದ ಹಿಡಿದು, ಆ್ಯಕ್ಟ್ರಿಂದ ಹಿಡಿದು, ಡೈರೆಕ್ಟ್ರಿಂದ ಹಿಡಿದು, ಪ್ರೊಡ್ಯೂಸರಿಂದ ಹಿಡಿದು ಸುಮಾರು ಜನ ಎಲ್ಲ ಇದ್ದಾರೆ. ಅವರು ಇಂಥ ಸಂಭ್ರಮದಲ್ಲಿ ಅವ್ರ ಹಬ್ಬದಲ್ಲಿ ಅವ್ರು ಆಚರಣೆ ಮಾಡ್ಕೊಳ್ಳಿಲ್ಲ ಅಂತಂದರೆ ನನಗೆ ಅಶೋಕ್ ಬೇಕಾದ್ರೆ ಇನ್ನೂ ತಲೆ ಕೆಳಗಡೆ ಹಾಕೋಣ.
ಅವರೇನು ಕಾಂಗ್ರೆಸ್ ಕಾರ್ಯಕರ್ತರಲ್ಲ ಅಂತಾರೆ ಅಶೋಕ್ ಅವರು.
ಯಾರು?
ಅಶೋಕ್ ಹೇಳುದು ಕಾಂಗ್ರೆಸ್
ನಾನು ಕಾರ್ಯಕರ್ತರಿಗೆ ಯಾರನ್ನೂ ಕರೀತಾ ಇಲ್ಲ, ಕಾರ್ಯಕರ್ತರು ನನಗೇನು ಅವಶ್ಯಕತೆ ಇಲ್ಲ.
ಹೌದು, ಸಿನಿಮಾದವರೇನು ಕಾಂಗ್ರೆಸ್ ಕಾರ್ಯಕರ್ತರ ಅಂತ ಕೇಳುದು.
ಹಾಂ,
ಕರೆದಾಗ ಬರೆಯೋದಕ್ಕೆ
ಸಿನಿಮಾದವರು ಕಾಂಗ್ರೆಸ್ ಕಾರ್ಯಕರ್ತರ ಕರೆದಾಗ ಬರ್ಲಿಕ್ಕೆ.
ಕಾಂಗ್ರೆಸ್ ಕಾರ್ಯಕರ್ತರು ಅಂತಲ್ಲ, it is a profession.
ಈಗ IT BT ಮಾಡ್ತೀವಪ್ಪ. ಮೊನ್ನೆ ನಾವು ಕಾನ್ಫರೆನ್ಸ್ ಮಾಡೋ IT BT investors meet, ಅವ್ರೇನು ಕಾಂಗ್ರೆಸ್ ಪಾರ್ಟಿಯವ್ರು ಮಾಡಿದ್ದೀವಾ? ಈಗ ನಾವು ಇದನ್ನು ಗೃಹಲಕ್ಷ್ಮಿ, ಗೃಹಜ್ಯೋತಿ ಎಲ್ಲ ಕೊಡ್ತಾ ಇದ್ದೀವಿ. ಬರೀ ಕಾಂಗ್ರೆಸ್ ಅವ್ರು ಕೊಡ್ತಾ ಇದ್ದೀರಾ? ಅವ್ರ ಪಾರ್ಟಿಯವ್ರಿಗೆ ಕಾಲ್ ಕೊಟ್ಬಿಡ್ಲಿ, ಏಯ್ ಕಾಂಗ್ರೆಸ್ ಅವ್ರು ಕೊಟ್ಟಿರೋ ಕಾರ್ಯಕ್ರಮ ನೀವ್ಯಾರು ತಗೋಬೇಡಿ ಅಂತ. ಈಗ ಭೂಮಿ ಕಾರ್ಯಕ್ರಮ, ಇದು ಭೂಮಿ ಕೊಟ್ಟು ಫ್ರೀಯಾಗಿ ಎಲ್ಲರಿಗೂ, ಉಳುವನ್ಗೆ ಭೂಮಿ ಅಂತ ಯಾಕೆ ತೊಗೊಂಡ್ರು ಇವರೆಲ್ಲ? ಎಲ್ಲ ಎಂಜಾಯ್ ಮಾಡ್ತಾವ್ರೆ, ಬೇರೆ ಪಾರ್ಟಿಯವರೇ ಎಂಜಾಯ್ ಮಾಡ್ತಿರೋದು. ಈಗ ಬಸ್ಗೆ ಹೋಗೋದೇ ಬೇಡ ಅವ್ರು ಯಾರೂ, ಕಾಸು ಕೊಟ್ಬಿಟ್ಟು ಹೋಗ್ಲಿ ಬಸ್ಗೆ. BJP ಕಾರ್ಯಕರ್ತರು ಅಂತ ಹೇಳ್ತಾ ಇದ್ದಾರಲ್ಲ ಅವರು, ಪಾಪ ಜನ ಕರೆಕ್ಟಾಗಿದ್ದಾರೆ. ಪಾಪ ಜನ ಈ ಲೀಡರ್ಗಳಿಗೆ ಅಸೂಯೆ, ನಮ್ ಸಿಕ್ಲಿಲ್ವಲ್ಲ, ನಮ್ ಸಿಕ್ಲಿಲ್ವಲ್ಲ, ನಮ್ ಸಿಕ್ಲಿಲ್ವಲ್ಲ ಈ ಚಾನ್ಸ್ ಅಂತ ಪಾಪ ಅವರು ಹೊಟ್ಟೆ ಹೊಡ್ಕೊಂಡು ಸಾಯ್ತಾ ಇದ್ದಾರೆ.
ಕರಾವಳಿಯ ಯುವಕರಲ್ಲಿ ಒಂದು ಸಂಚಲನ ಆಗಿದೆ ಸರ್. ನಿಮ್ಮ ಮೊನ್ನೆ ನಡೆಯಲ್ಲ.
I am telling you, ಕರಾವಳಿಗೆ ಇನ್ನು ಮುಂದಕ್ಕೆ ನಾನು ಹೇಳಿದ್ದೇನೆ, HK Patil ಹತ್ರ ಮಾತಾಡಿದ್ದೀವಿ, ಒಂದು ಸ್ಪೆಷಲ್ ಕೋಸ್ಟಲ್ಗೋಸ್ಕರನೇ ಒಂದು ಟೂರಿಸಮ್ಗೆ ಒಂದು ಪಾಲಿಸಿನ ತರಲಿಕ್ಕೆ ಈಗಾಗಲೇ ನಾವು ಕನ್ಸಲ್ಟೇಷನ್ ಮಾಡ್ತಾಯಿದ್ದೀವಿ. ಉದ್ಯೋಗ ಜನ ಇಲ್ಲಿಂದ ಹೊರಗಡೆ ಹೋಗೋದನ್ನ ತಪ್ಪಿಸ್ಬೇಕು. ಒಳ್ಳೆ ವಿದ್ಯಾವಂತಿದ್ದಾರೆ, ಬುದ್ಧಿವಂತಿದ್ದಾರೆ, ಪ್ರಜ್ಞಾವಂತಿದ್ದಾರೆ. ಇಲ್ಲೇ ಅದನ್ನು ಕೋಸ್ಟಲ್ ಟೂರಿಸಮಲ್ಲಿ ಅವ್ರಿಗೆ ಉದ್ಯೋಗ ಕೊಡಬೇಕು. ಅದಕ್ಕೆ ಈಗಾಗಲೇ ಆಲೋಚನೆ ಮಾಡ್ತಾಯಿದ್ದೀವಿ.
ಅಲ್ಲ ಸರ್, ನಿಮ್ಮ ಈ ನಡೆಯಿಂದ ಏನೋ ಒಂದು ಮ್ಯಾಜಿಕ್.